ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಹಲಗೂರು ರಾಷ್ಟ್ರೀಯ ಸೇವಾ ಯೋಜನೆ ಹಾಗೂ ರಾಜ್ಯಶಾಸ್ತ್ರ ವಿಭಾಗದ ವತಿಯಿಂದ ಸಂವಿಧಾನ ವಿಚಾರವಾಗಿ ಉಪನ್ಯಾಸ ಕಾರ್ಯಕ್ರಮ ಕಾಲೇಜು ಆವರಣದಲ್ಲಿ ನಡೆಯಿತು. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಹಲಗೂರು ಪ್ರಾಂಶುಪಾಲರಾದ ಆಲಂಗೂರು ಮಂಜುನಾಥ್ ಸಂವಿಧಾನದ ಬಗ್ಗೆ ಮಾತನಾಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಭಾರತೀಯ ಸ್ವತಂತ್ರ ಚಳುವಳಿಯಲ್ಲಿ ಮುಖ್ಯ ಸ್ಥಾನ ಹೊಂದಿದ್ದ ರಾಜಕೀಯ ತತ್ವಜ್ಞನು, ಸಮಾಜ ಸುಧಾರಕನೂ ಆಗಿದ್ರು. ಅವರು ಭಾರತೀಯ ಸಂವಿಧಾನವನ್ನ ರಚಿಸುವಲ್ಲಿ ಮುಖ್ಯ ಪಾತ್ರ ವಹಿಸಿದ್ರು. ಅವರ ವಿಚಾರಗಳು ಸಮಾಜದ ಅಂಗಗಳ ಸರ್ವಧರ್ಮೀಯವಾಗಿದ್ದವು. ಅವರು ದಲಿತ ಸಮುದಾಯದ ಹಕ್ಕುಗಳ ರಕ್ಷಣೆಗಾಗಿ ಹೋರಾಡಿದರು. ಅವರು ಕೆಲವು ಮುಖ್ಯ ಸಿದ್ಧಾಂತಗಳು ಜಾತಿ ಭೇದವನ್ನ ನಿರ್ಮೂಲನೆ ಮಾಡುವುದು, ಸಮಾನ ಹಕ್ಕುಗಳ ಎಲ್ಲರಿಗೂ ಒದಗಿಸುವುದು, ಸಾಮಾಜಿಕ ನ್ಯಾಯ ಮತ್ತು ಸಮತೋಲನಗಳನ್ನು ಬೆಳೆಸುವುದು ಇದರಲ್ಲಿ ಅಂಬೇಡ್ಕರ್ ಅವರ ಮುಖ್ಯ ಪ್ರಮುಖ ಅಂಶಗಳಾಗಿವೆ. ಮನೆಯೇ ಮೊದಲ ಪಾಠಶಾಲೆ ಎನ್ನುವ ಹಾಗೆ ಹೆಣ್ಣೊಂದು ಕಲಿತರೆ ಶಾಲೆ ಒಂದು ತೆರೆದಂತೆ ಹೆಣ್ಣು ಮಕ್ಕಳು ವಿದ್ಯಾಭ್ಯಾಸ ಕಲಿಯುವ ಹಾಗೆ ಮಾಡಿದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಮಹಾನ್ ಕಾರ್ಯ ಮಾಡಿದ್ದಾರೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಶಂಕರೇಗೌಡ, ಜಗದೀಶ್, ಸುಧಾ ಬಿದ್ರಿ, ಕುಮಾರಸ್ವಾಮಿ, ರವಿ, ಗಿರೀಶ್ ಹಾಜರಿದ್ದರು. Pratap AB, NKS TV4 news, Mandya.
ಸಂವಿಧಾನದ ಅಡಿಯಲ್ಲಿ ನಮ್ಮ ಬದುಕನ್ನು ನಾವು ಕಟ್ಕೊಂಡಿದ್ದೇವೆ. ಸಂವಿಧಾನದಲ್ಲಿ ಎಲ್ಲೋ ಒಂದ್ ಕಡೆ ಅದು ದಾಖಲಾಗಿತ್ತು. ಈ ಪ್ರಕೃತಿಯಲ್ಲಿ ಪ್ರಮುಖ ಎರಡೇ ಎರಡು ಶಕ್ತಿಗಳು ಅಂತೇಳಿ ಸಂವಿಧಾನದಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ. ಎರಡು ಶಕ್ತಿಗಳು ಮಾತ್ರ ಈ ಪ್ರಕೃತಿಗೆ ಕಾರಣ ಅಂತೇಳಿ ಹೇಳ್ತಾರೆ, ಈ ವ್ಯವಸ್ಥೆಗೆ ಕಾರಣ ಅಂತೇಳಿ ಹೇಳ್ತಾರೆ. ಒಂದು ಪುರುಷ ಶಕ್ತಿ, ಮತ್ತೊಂದು ಮಹಿಳಾ ಶಕ್ತಿ ಅಂತೇಳಿ. ಈ ಸೃಷ್ಟಿಗೆ ಕಾರಣಕರ್ತರಾಗಿರ್ತಕ್ಕಂಥ ಈ ಎರಡು ಜೆಂಡರ್ಸಿನ ಮೇಲೆ ಯಾಕೆ ನೀವು ಲಿಂಗ ಅಸಮಾನತೆಯನ್ನು ತರ್ತೀರಿ ಅಂತಕ್ಕಂಥ ಒಂದು ವಿಚಾರವನ್ನು ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಚರ್ಚೆ ಮಾಡಿದರು. ನಾನು ಫಸ್ಟ್ ಇಯರಲ್ಲಿ ಪಾಠ ಮಾಡುವಾಗ ಫಸ್ಟ್ ಇಯರ್ BA ನಲ್ಲಿ ಇಷ್ಟೊತ್ತು ನಾನು ಹೇಳಿದೆ, ಅವರು ವೇತನನೇ ಕೊಡದೆ ಹೆಣ್ಣು ಮಕ್ಕಳನ್ನು ಶೋಷಣೆ ಮಾಡಿದ್ದೀವಿ ಈ ದೇಶದಲ್ಲಿ ನಾವು. ವೇತನ ರಹಿತ ದುಡಿಮೆ. ಆ ಹೆಣ್ಣು ಮಗು ನಂಗೆ ರಕ್ಷಣೆ ಸಿಕ್ಕಿದ್ರೆ ಸಾಕು, ಎರಡು ಹೊತ್ತಿನ ಊಟ ಸಿಕ್ಕಿದ್ರೆ ಸಾಕು ಅಂತೇಳಿ ಯಾರ್ದೋ ಒಬ್ಬ ದೊಡ್ಡ ಒಂದು ಕುಟುಂಬದಲ್ಲಿ ಹೋಗಿ ಆಕೆ ರಕ್ಷಣೆಯನ್ನು ತೆಗೆದುಕೊಳ್ತಾಳೆ. ಅಂತ ಪರಿಸ್ಥಿತಿ ಈ ದೇಶದಲ್ಲಿತ್ತು. ಇದೆಲ್ಲವನ್ನ ಕೂಡ ತೊಡೆದಾಕ್ಬೇಕು ಅಂತಕ್ಕಂಥ ಶತ ಪ್ರಯತ್ನದ ಒಬ್ಬ ವ್ಯಕ್ತಿ ಯಾರು ಅಂತಂದ್ರೆ ಅವರೇ ನಮ್ಮ ಭೀಮ ಕಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಈ ದೇಶದ ಹೆಣ್ಣು ಮಕ್ಕಳು ಸರ್ವಾಂಗೀಣ ಅಭಿವೃದ್ಧಿ ಆಗದೆ ಇದ್ರೆ ಈ ದೇಶ ಅಭಿವೃದ್ಧಿ ಆಗಲ್ಲ ಅಂತಕ್ಕಂಥ ಮಾತನ್ನ ಉಲ್ಲೇಖ ಮಾಡಿದ್ದಾರೆ.
ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದರು. ಮನೆಯೇ ಮೊದಲ ಪಾಠಶಾಲೆ, ಆ ತಾಯಿಯೇ ಮೊದಲ ವೈಸ್ ಚಾನ್ಸಲರ್. ಪಾಂಡ್ಸ್ ಪೌಡರ್ನ ಹೆಂಗ್ ಹಾಕೊಳ್ಬೇಕು ಅಂತೇಳಿ ಕಲಿಸ್ಕೊಟ್ಟವಳು ತಾಯಿ. ಅರೆ ಚಡ್ಡಿಯನ್ನ ಹೆಂಗ ಹಾಕ್ಬೇಕು ಅಂತೇಳಿ ಕಲಿಸ್ಕೊಟ್ಟವಳು ತಾಯಿ. ಅರೆ ತಲೆ ಬಾಚಬೇಕು ಹೆಂಗೆ ಅಂತ ಹೇಳ್ಕೊಟ್ಟವಳು ತಾಯಿ. ಅಂತ ತಾಯಿಗೆ ನಾವು ಜ್ಞಾನ ಬೇಡ, ಶಿಕ್ಷಣ ಬೇಡ ಅಂತೇಳಿ ವಂಚನೆ ಮಾಡಿದ್ವಲ್ಲ, ಇದರ ಬಗ್ಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತಾಡ್ತಾರೆ. ಅದಕ್ಕೆ ಹೆಣ್ಣು ಮಕ್ಕಳೆಲ್ಲ ಒಂದು ಜೋರು ಚಪ್ಪಾಳೆ. ಇವತ್ತು.